ಚಿಂತಾಕಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಕರಂಜಿ ಬಿ ಅಂತ ಒಂದು ಗ್ರಾಮದಲ್ಲಿ ಒಬ್ಬ ರೈತರು ತಮ್ಮ ಹೊಲದಲ್ಲಿ ಗಾಂಜಾ ಗಿಡಗಳನ್ನು ನೆಡುತ್ತಿದ್ದಾರೆ ಅನ್ನೋ ಒಂದು ಖಚಿತ ಮಾಹಿತಿ ಮೇರೆಗೆ ನಾವು ಹೋಗಿ ದಾಳಿ ಮಾಡಿ ಸುಮಾರು 46 ಗಾಂಜಾ ಗಿಡಗಳನ್ನು, 8 ಕೆಜಿ ತೂಕ ಇರುವ ಗಾಂಜಾ ಗಿಡಗಳನ್ನು ನಾವು ಸೀಸ್ ಮಾಡಿ, ಪ್ರಕರಣ ದಾಖಲಿಸಿಕೊಂಡು ಆರೋಪಿಯನ್ನು ದಸ್ತಗಿರಿ ಮಾಡಿ ಅರೆಸ್ಟ್ ಮಾಡಿದ್ದೇವೆ. ಈ ಬೋರ್ಡರ್ ವಿಲೇಜಸ್ಗಳಲ್ಲಿ ಗಾಂಜಾ ಬೆಳೆಸಿದರೆ ಪೊಲೀಸರಿಗೆ ಗೊತ್ತಾಗೋದಿಲ್ಲ, ಕದ್ದು ಮುಚ್ಚಿ ಮಾಡಬಹುದು ಅಂತ ಈ ಟೈಪ್ ಆಫ್ ಕಾನೂನು ಬಾಹಿರ ಕೆಲಸಗಳನ್ನು ಮಾಡುವ ಎಲ್ಲರಿಗೂ ನಾವು ಎಚ್ಚರಿಕೆ ನೀಡುತ್ತಾ ಇದ್ದೇವೆ. ನಾವು ಮಾಹಿತಿ ತೆಗೀತಾ ಇದ್ದೇವೆ. ಖಚಿತವಾಗಿ ಇಂಥವರ ಮೇಲೆ ಕಾನೂನು ಕ್ರಮ, ಕಠಿಣ ಕ್ರಮ ಜರುಗಿಸಲಾಗುವುದು ಅಂತ ಹೇಳ್ತಾ ಇದ್ದೇನೆ. ಮಾದಕ ವಸ್ತುಗಳಿಂದ ದೂರವಾಗಿರಿ ಅಂತ ನಾನು ಹೇಳ್ತಾ ಇದ್ದೇನೆ. ಈ ರೀತಿ ಮಾಹಿತಿ ಗೊತ್ತಾದ ತಕ್ಷಣ ನಮಗೆ ತಿಳಿಸಿ, ಬೀದರ್ನ ಡ್ರಗ್ಸ್ ಮುಕ್ತ ಜಿಲ್ಲೆ ಮಾಡಬೇಕಂತ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ದಯವಿಟ್ಟು ನಮಗೆ ಕೈ ಜೋಡಿಸಿ ಅಂತ ಬೇಡಿಕೊಳ್ತಾ ಇದ್ದೇವೆ. Thank you.